Needs Of Public ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇದ್ರೆ ನನ್ನ ಹಿಂದೆ ಇವತ್ತು ಒಂದು ಮ್ಯಾಜಿಕಲ್ ಮಲ್ಟಿಪರ್ಪಸ್ ರಾಕ್ ಇರುವಂಥದ್ದು. ಸೊ ಮೆಟಲ್ ರಾಕ್ ಇದು. ಸೊ ಗೋಡೆಗೆ ನಾವು ನೀಟಾಗಿ ಇದನ್ನ ಫಿಕ್ಸ್ ಮಾಡಿಕೊಂಡು ನಮ್ಮ ಮನೆಯ ಒಂದು ಸ್ಪೇಸನ್ನು ನಾವು ಸೇವ್ ಮಾಡ್ಬೋದು. ಸೊ ಇವತ್ತಿನ ಎಪಿಸೋಡ್ನಲ್ಲಿ ಈ ಪ್ರಾಡಕ್ಟ್ ಬಗ್ಗೆ ನಿಮಗೆ ಡೀಟೇಲ್ ಆಗಿ ನಾನು ಮಾಹಿತಿ ತಿಳಿಸ್ಕೊಡೋಕ್ಕೆ ಅಂತ ತುಮಕೂರಿಗೆ ಬಂದಿದ್ದೀನಿ. ಹೌದು, ತುಮಕೂರಿನ VA prime corporation ಕಂಪ್ನಿನ ಒಂದು ಶೋರೂಮಲ್ಲಿ ಇದ್ದೀನಿ ಅಂತ ಹೇಳ್ಬೋದು. ಸೊ ಇದ್ರ ಬಗ್ಗೆ ಡೀಟೇಲ್ ಆಗಿ ಮಾಹಿತಿ ತಿಳಿಸ್ಕೊಡೋಕ್ಕೆ ಅಸಾದ್ ಸರ್ ನಮ್ಮ ಜೊತೆ ಜಾಯ್ನ್ ಆಗ್ತಾರೆ. ಅವ್ರನ್ನ ಎಪಿಸೋಡ್ಗೆ welcome ಮಾಡ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ ಸರ್. ನಮಸ್ತೆ
ಸರ್, ನಿಮ್ಮಲ್ಲಿ ಹಲವಾರು ಇನ್ನೋವೇಟಿವ್ ಪ್ರಾಡಕ್ಟ್ಸ್ಗಳು ನಮ್ಮ ವೀಕ್ಷಕರಿಗೆ ಸಿಗ್ತಾ ಇದೆ.
ಹೌದು ಸರ್.
ಸೊ ದಯವಿಟ್ಟು ಇವತ್ತಿನ ಎಪಿಸೋಡ್ನಲ್ಲಿ ಒಂದು ಮಲ್ಟಿಪರ್ಪಸ್ ರಾಕ್ ಅಂತಲೇ ಹೇಳ್ಬೋದು, ಮ್ಯಾಜಿಕಲ್ ರಾಕ್ ಅಂತ ನಾನು ಹೇಳಿದೆ.
ಹೌದು ಸರ್.
ಇದರಲ್ಲಿ shoes ಇಟ್ಟಿದ್ದೀವಿ, ಆಮೇಲೆ ಇಲ್ಲಿ ಡಾಕ್ಯುಮೆಂಟ್ಸ್ ಇಟ್ಟಿದ್ದೀವಿ, ಆಮೇಲೆ ಬಟ್ಟೆಗಳನ್ನ ಸಹಿತ ಇಟ್ಟಿದ್ದೀವಿ. ಇದ್ರ ಬಗ್ಗೆ ಡೀಟೇಲ್ ಆಗಿ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ ಸರ್.
ಹೌದು ಸರ್, ಖಂಡಿತ ಸರ್, ಒಂದೊಂದಾಗಿ ನಿಮಗೆ ತಿಳಿಸ್ತಾ ಬರ್ತೀನಿ. ಮೊದಲನೇದಾಗಿ ಬಂದ್ಬಿಟ್ಟು ನಿಮಗೆ ಇದ್ರ ಕ್ವಾಲಿಟಿ ಬಗ್ಗೆ ಹೇಳ್ಬಿಡ್ತೀನಿ ಸರ್. ಇದು ಕಂಪ್ಲೀಟ್ ಆಗಿ ನಿಮಗೆ ಮೆಟಲ್ ಇಂದ ಮಾಡಿರ್ತಕ್ಕಂಥ ಒಂದು ಸ್ಪೇಸ್ ಸೇವಿಂಗ್ rack ಅಂತ ಹೇಳ್ಬೋದು.
ಓಕೆ.
ಅಂದ್ರೆ ನೀವು shoe rack ಅಂತಾನೂ ಹೇಳ್ಬೋದು, ಮಲ್ಟಿಪರ್ಪಸ್ rack ಅಂತಾನೂ ಹೇಳ್ಬೋದು, and space saving magical rack ಅಂತಾನೂ ಹೇಳ್ಬೋದು.
ಹ್ಞೂ. ಓಕೆ
ಯಾಕಂದ್ರೆ ಇದು ಕೇವಲ 6 ಇಂಚಸ್ಗೆ ಫಿಟ್ ಆಗುತ್ತೆ ಸರ್.
ಓಕೆ
6 ಇಂಚಸ್ ಅಲ್ಲಿ ನಿಮ್ಮ ಮನೇಲಿ ಇರ್ತಕ್ಕಂಥ ಔಟ್ಡೋರ್ ಇಂಡೋರ್ ಎರಡೂ ಕಡೆ ನೀವು ಇದನ್ನ ಯೂಸ್ ಮಾಡ್ಕೋಬಹುದು.
ಓಕೆ.
ಸೊ ಇಂಡೋರ್ ಅಲ್ಲಿ ಈ ರೀತಿ ಡಾಕ್ಯುಮೆಂಟ್ಸ್ ಇಡ್ಲಿಕ್ಕೆ, ಲ್ಯಾಪ್ಟಾಪ್ಸ್ ಇಡ್ಲಿಕ್ಕೆ, ಡೈರೀಸ್ ಇಡ್ಲಿಕ್ಕೆ, ಮತ್ತೆ ಕ್ಲಾತ್ಸ್ ಇಡ್ಲಿಕ್ಕೆ.
ಹ್ಞೂ
ಈಗ ನಮ್ಮ ಹಾಸ್ಟೆಲ್ಗಳಲ್ಲಿ, PGಗಳಲ್ಲಿ ಸ್ಪೇಸ್ ಎಲ್ಲ ಕಡಿಮೆ ಇರುತ್ತೆ. ಅಂತ ಜಾಗದಲ್ಲಿ ನಾವು ಇಂಥ ಒಂದು rack ನ ಇಟ್ಟು ನಮಗೆ ಬೇಕಾದಂಥ ವಸ್ತುಗಳನ್ನ ಈ ರೀತಿ ಡಾಕ್ಯುಮೆಂಟ್ಸ್ ಆಗಲಿ, ಕ್ಲಾತ್ಸ್ ಆಗಲಿ, ಏನೇ ಒಂದು ಡೈರೀಸ್ ಆಗಲಿ, ಲ್ಯಾಪ್ಟಾಪ್ಸ್ ಆಗಲಿ, ಅದನ್ನ ನಮ್ಮ ಸ್ಪೇಸ್ ಸೇವಿಂಗ್ rack ಅಲ್ಲಿ ಇಟ್ಬಿಟ್ಟು ಬಳಸ್ಕೋಬಹುದು ಸರ್. ಸರ್ ಬಿಲ್ಡ್ ಕ್ವಾಲಿಟಿ ಕೂಡ ನೋಡ್ಬೋದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನೋಡಿ ಸರ್. ಕಂಪ್ಲೀಟ್ ಆಗಿ ಮೆಟಲ್ ಇಂದ ಮಾಡಿರ್ತಕ್ಕಂಥ ಇದು ಸ್ಪೇಸ್ ಸೇವಿಂಗ್ rack. ಸೊ ಇದು ನಿಮಗೆ ಓಪನ್ ಡೋರು, ಇದು ಕ್ಲೋಸ್ ಡೋರು, ಸಿಂಪಲ್ ಆಗಿರುತ್ತೆ ನಿಮಗೆ. ಇದನ್ನ ಒಂದ್ಸತಿ ಲಾಕ್ ಮಾಡಿಬಿಟ್ರೆ ಅಟ್ ಎ ಟೈಮ್ ಫುಲ್ಲು ಕೂಡ ನಿಮಗೆ ಲಾಕ್ ಆಗಿ ಬರುತ್ತೆ ಸರ್. ಸೊ 6 ಇಂಚು ಸರ್, ಕೇವಲ ಒಂದು ಬೆರಳು ನೋಡಿ, 6 ಇಂಚಸ್ ಅಲ್ಲಿ ನಿಮಗೆ ಸ್ಪೇಸ್ ಅಲ್ಲಿ ಈ ಒಂದು rack ನಿಮಗೆ ಫಿಟ್ ಆಗುತ್ತೆ. ಇಂಡೋರ್ ಮತ್ತೆ ಔಟ್ಡೋರ್, ಔಟ್ ಸೈಡ್ ನಿಮಗೆ ಈ ರೀತಿ shoes ಇಡ್ಲಿಕ್ಕೆ ಯೂಸ್ ಮಾಡ್ಕೋಬಹುದು. ಇಂಡೋರ್ ಯಾವ ರೀತಿ ಅಂತ ಹೇಳಿದ್ರೆ ನಿಮ್ಗೆ ಈ ರೀತಿ shoes, ಇದು ಲ್ಯಾಪ್ಟಾಪ್ಸ್ ಇರುತ್ತೆ, ಡೈರೀಸ್ ಇರುತ್ತೆ, ಅಥವಾ ಕ್ಲಾತ್ಸ್ ಇದೆ ನಿಮ್ಮ ಮನೆಯಲ್ಲಿ, ಇಲ್ಲ ನಿಮ್ಮ ಮನೆಯಲ್ಲಿಲ್ಲ, ನಿಮ್ಮ PGಲಿ ಇರ್ತೀರಾ, ಹಾಸ್ಟೆಲ್ ಇರ್ತೀರಾ ಹುಡುಗರು, ಅಲ್ಲಿ ಸ್ಪೇಸ್ ಕಡಿಮೆ ಇರುತ್ತೆ ಸರ್. ಯಾಕಂದ್ರೆ ಕಂಜೆಸ್ಟ್ ಆಗಿರುತ್ತೆ. ಅಂತ ಜಾಗದಲ್ಲಿ ಈ ನಮ್ಮ space saving metal wall mounted rack ನ ಫಿಟ್ ಮಾಡ್ಕೊಂಡು ನೀವು ಆರಾಮಾಗಿ ಬಳಸ್ಕೋಬಹುದು. ಇದ್ರ ಕ್ವಾಲಿಟಿ ಬಂದ್ಬಿಟ್ಟು ನಿಮಗೆ ಕಂಪ್ಲೀಟ್ ಆಗಿ ಮೆಟಲ್ ಆಗಿರುತ್ತೆ, ಮೆಟಲ್ ಇಂದ ಮಾಡಿರ್ತಕ್ಕಂಥದ್ದು, ಮತ್ತೆ ಪೌಡರ್ ಕೋಟೆಡು, ರಸ್ಟ್ ಹಿಡಿಯಲ್ಲ, ಜಿಂಕ್ ಹಿಡಿಯಲ್ಲ, ನಿಮಗೆ ವಾಷಬಲ್ ಇರುತ್ತೆ. ನೀವು ನೀರಲ್ಲಿ ಕೂಡ ಇದನ್ನ ವಾಶ್ ಮಾಡ್ಕೋಬಹುದು. ವಿತ್ ನಿಮಗೆ ಲಾಕ್ ಸಿಸ್ಟಮ್ ಬಂದ್ಬಿಡುತ್ತೆ. ಆಲ್ ಓವರ್ ಕರ್ನಾಟಕ ಡೆಲಿವರಿ ಕೂಡ ನಾವು ಮಾಡ್ಕೊಡ್ತಾ ಇದೀವಿ ಸರ್. ಸರ್ ನಿಮಗೆ ಇದರಲ್ಲಿ ಟೋಟಲ್ 4 ವೆರೈಟಿಯಲ್ಲಿ ಇದರಲ್ಲಿ ನಿಮಗೆ ನೋಡ್ಬೋದು. ಸೊ 4 ವೆರೈಟೀಸ್ನ ಬಗ್ಗೆ ನಿಮಗೆ ಇನ್ಡೆಪ್ತ್ ಆಗಿ ಕ್ಲೀನ್ ಆಗಿ ಒಂದು ಸ್ವೀಟ್ ಅಂಡ್ ಶಾರ್ಟ್ ಆಗಿ ಹೇಳ್ಬಿಡ್ತೀನಿ. ಸೊ ಮೊದಲನೇದಾಗಿ ಬಂದ್ಬಿಟ್ಟು ನಿಮಗೆ ಮೊದಲನೇದಾಗಿ 2 ರ್ಯಾಕಿಂದ ಬರುತ್ತೆ ಸರ್. 2 ರ್ಯಾಕಿಗೂ ಕೂಡ ನಿಮಗೆ ಇದರಲ್ಲಿ ಲಾಕ್ ಸಿಸ್ಟಮ್ ಕೂಡ ಇರುತ್ತೆ. ಎರಡು rack ನಿಮಗೆ ಇದರಲ್ಲಿ ಅಗಲ ಬಂದ್ಬಿಟ್ಟು 25 ಇಂಚಸ್ ಇರುತ್ತೆ ಸರ್. ಈ ಅಗಲ ನೀವು ನೋಡ್ತಾ ಇದ್ದೀರಲ್ಲ, ಇದು ಜನರಲ್ ಆಗಿ 4 ವೇರಿಯಂಟ್ ಅಲ್ಲೂ ಸೇಮ್ ಇರುತ್ತೆ ಸರ್. ಅಗಲ 25 ಇಂಚಸ್ ಇರುತ್ತೆ. ಸೊ ಈ ರೀತಿ ಬಂದ್ಬಿಟ್ಟು ನಿಮಗೆ ಇದು 6 ಇಂಚ್ ಬರುತ್ತೆ ಸರ್. ಎಲ್ಲಾ ಶೂ ರ್ಯಾಕಲ್ಲೂ ನಿಮಗೆ, ಎಲ್ಲಾ ಮೆಟಲ್ ರ್ಯಾಕಲ್ಲೂ ನಿಮಗೆ 6 ಇಂಚು ನೋಡ್ಲಿಕ್ಕೆ ಸಿಗುತ್ತೆ. ಸೊ ಹೈಟು ಎರಡು rack ಬಂದ್ಬಿಟ್ಟು ನಿಮಗೆ 2.5 ಫೀಟ್ ಇರುತ್ತೆ ಸರ್. ನೆಕ್ಸ್ಟ್ ಬಂದ್ಬಿಟ್ಟು ನಿಮಗೆ 3 ರ್ಯಾಕಿಂದ ಬರುತ್ತೆ ಸರ್. 3 ಸ್ಟೆಪ್ಪಿನ rack ಬರುತ್ತೆ. ಸೊ 3 ಸ್ಟೆಪ್ಪಿನ ರ್ಯಾಕಲ್ಲಿ ನಿಮಗೆ ಸೇಮ್ ಅಗಲ ಬಂದ್ಬಿಟ್ಟು ನಿಮಗೆ 25 ಇಂಚಸ್ ಇರುತ್ತೆ. ಇದು ನಿಮಗೆ 6 ಇಂಚಸ್ ಅಲ್ಲಿ ಫಿಕ್ಸ್ ಆಗುತ್ತೆ ವಾಲಿಗೆ. ಸೊ ಹೈಟಿಗೆ ಲೆಕ್ಕಾಚಾರಕ್ಕೆ ಬಂದ್ರೆ ನಿಮಗೆ ಇದು 3 ರ್ಯಾಕಿಂದ ಬಂದ್ಬಿಟ್ಟು ನಿಮಗೆ 3.5 ಫೀಟ್ ಅಂದ್ರೆ 3.5 ಅಡಿ ನಿಮಗೆ ಹೈಟು ಇದು ನೋಡ್ಲಿಕ್ಕೆ ಸಿಗುತ್ತೆ ಸರ್. ಸೊ ನೆಕ್ಸ್ಟ್ ನಿಮಗೆ 4 ರ್ಯಾಕಿಂದು ಸರ್. ಇಲ್ಲಿ 4 ರ್ಯಾಕಲ್ಲಿ ನಾನು ಕಂಪ್ಲೀಟ್ ಆಗಿ ಎಲ್ಲ shoes ಮತ್ತೆ ಚಪ್ಪಲಿನ ಇಟ್ಟಿದ್ದೀನಿ. ಸೊ ಒಂದು ರ್ಯಾಕಲ್ಲಿ ನೀವು ಕಂಪ್ಲೀಟ್ ಆಗಿ 3 ಜೊತೆನ ನೀವು shoes ನ ಇಡ್ಬೋದು ಸರ್. ಇಲ್ಲಿ ಕಾಣ್ತಾ ಇರ್ಬೋದು ನೀವು 3 ಜೊತೆ ಚಪ್ಪಲಿ ಅಥವಾ 3 ಜೊತೆ ಶೂ ಕೂಡ ಇದರಲ್ಲಿ ಇಟ್ಟು ನೀವು ಯೂಸ್ ಮಾಡ್ಕೋಬಹುದು. ಇದು 4 rack ಬರುತ್ತೆ. ಯೂಶಲಿ ಎಲ್ಲ ಕಸ್ಟಮರ್ಸು ಡಿಮ್ಯಾಂಡ್ ಮಾಡೋದು 4 ಮತ್ತು 5 rack ಸರ್. 5 rack ಇರೋದ್ರಿಂದ ಏನಂದ್ರೆ ನಿಮಗೆ 15 ಜೊತೆ ನೀವು ಇದರಲ್ಲಿ shoes ಇಡ್ಬೋದು. ಅಥವಾ ನಿಮ್ಮ ಜಾಸ್ತಿ ಈಗ ಆಫೀಸ್ ವರ್ಕ್ ಇರುತ್ತೆ, ಡಾಕ್ಯುಮೆಂಟ್ಸ್ ಎಲ್ಲ ಇಡಬೇಕು, ಇಲ್ಲ ಡೈರೀಸ್ ಇಡಬೇಕು, ಇಲ್ಲ ನಿಮ್ಮ ಒಂದು ಫೈಲ್ಸ್ ಇಡಬೇಕು, ಲೆಡ್ಜರ್ಸ್ ಮೇಂಟೈನ್ ಮಾಡ್ಬೇಕಂದ್ರೆ ಸ್ಪೇಸು ಭಾಳ ಇಡಿಸುತ್ತೆ. ಅಂಥವ್ರಿಗೆ ಇದು ತುಂಬಾ ಒಳ್ಳೇದಾಗುತ್ತೆ ಸರ್. ಒಳಗಡೆ ಬೇಕಂದ್ರೆ ಒಳಗಡೆ ಫಿಟ್ ಮಾಡ್ಕೋಬಹುದು, ಹೊರಗಡೆ ಬೇಕಂದ್ರೆ ಹೊರಗಡೆ ಫಿಟ್ ಮಾಡ್ಕೋಬಹುದು. ಇದು 4 ರ್ಯಾಕಿಂದು, 4 ರ್ಯಾಕಿಂದು ಬಂದ್ಬಿಟ್ಟು ನಿಮಗೆ 1 2 3 4, 4 ರ್ಯಾಕಿಂದು ನಿಮಗೆ ಹೈಟು 4.5 ಫೀಟ್ ಬರುತ್ತೆ ಸರ್. ಅಂದ್ರೆ 4.5 ಅಡಿ ಹೈಟು ಇದರಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಅಗಲ ಸೇಮ್ ಆಸ್ it is ಎಲ್ಲ ಒಂದೇ ರೀತಿ ಇರುತ್ತೆ, 25 ಇಂಚ್ ಬರುತ್ತೆ. ಈ ರೀತಿ ಬಂದ್ಬಿಟ್ಟು ನಿಮಗೆ 6 ಇಂಚಸ್ ಅಲ್ಲಿ ಫಿಕ್ಸ್ ಆಗುತ್ತೆ. ಮತ್ತೆ ಪೋರ್ಟೇಬಲ್ ಇರುತ್ತೆ ಸರ್. 4 ಸ್ಕ್ರೂನಲ್ಲಿ ಫಿಕ್ಸ್ ಮಾಡಿದ್ರೆ ಸಾಕು. ಮೇಲ್ಗಡೆ 2 ಸ್ಕ್ರೂ ಇದೆ, ಕೆಳಗಡೆ 2 ಸ್ಕ್ರೂ ಇದೆ. ಓನ್ಲಿ 4 ಸ್ಕ್ರೂನಲ್ಲಿ ಇದು ಫಿಕ್ಸ್ ಆಗುತ್ತೆ. ಇದೆ ಅಂತಲ್ಲ, 5 ರ್ಯಾಕಿಂದು ಅಷ್ಟೇ ನಿಮಗೆ ಓನ್ಲಿ 4 ಸ್ಕ್ರೂನಲ್ಲಿ ಫಿಕ್ಸ್ ಆಗುತ್ತೆ. ಪೋರ್ಟೇಬಲ್ ಇರುತ್ತೆ. ಸೊ ನೀವು ಈಗ ಬಾಡಿಗೆ ಮನೇಲಿ ಇದ್ದೀರಾ, ಬೇರೆ ಮನೆಗೆ ಶಿಫ್ಟ್ ಆಗ್ತಾ ಇದ್ದೀರಾ, ಇಲ್ಲ ಬೇರೆ ಕಡೆ ತೊಗೊಂಡೋಗ್ಬೇಕಂದ್ರು ಈಸಿಯಾಗಿ ರಿಮೂವ್ ಮಾಡ್ಕೋಬಹುದು, ತಗೊಂಡು ಕ್ಯಾರಿ ಮಾಡ್ಕೊಂಡು ಬೇರೆ ಕಡೆ ಕೂಡ ತಗೊಂಡು ಹೋಗ್ಬೋದು. ಇದಕ್ಕೂ ಕೂಡ ಅಷ್ಟೇ ನಿಮಗೆ ಲಾಕ್ ಸಿಸ್ಟಮ್ ಇರುತ್ತೆ. ಈ ರೀತಿ ಫುಲ್ ಕ್ಲೋಸ್ ಆಗಿಬಿಡುತ್ತೆ, ವೆಂಟಿಲೇಷನ್ ಇರುತ್ತೆ. ಪೌಡರ್ ಕೋಟೆಡ್ ಇರೋದ್ರಿಂದ ನಿಮಗೆ ಜಿಂಕ್ ಹಿಡಿಯಲ್ಲ, ರೆಸ್ಟ್ ಹಿಡಿಯಲ್ಲ. ಎಷ್ಟು ಶೂ ಇಡಿ ನೀವು, ಸಾಕ್ಸಸ್ ಇರಲಿ ಏನೇ ಇರಲಿ, ವೆಂಟಿಲೇಷನ್ ಇರೋದ್ರಿಂದ ನಿಮಗೆ ಸ್ಮೆಲ್ ಕೂಡ ಬರಲ್ಲ. ಕ್ಲೋಸ್ ಆಗಿದ್ರೆ ನಿಮಗೆ ಏನು ಗೊತ್ತೇ ಆಗಲ್ಲ ಸರ್, ಇದರಲ್ಲಿ ಏನು ಇಟ್ಟಿದ್ದಾರೆ ಏನಂತಾನೆ ಏನು ಸ್ವಲ್ಪನೂ ಗೊತ್ತಾಗಲ್ಲ. ಸೀಕ್ರೆಟ್ ಆಗಿ ಹೊರಗಡೆ ನೀವು ಯಾವುದೇ ರೀತಿ ನೀವು shoes ನ ಇಟ್ಟರು ನಮಗೆ ಇದು shoe rack ಅಂತಾನೂ ಹೇಳಲ್ಲ. ಅದಕ್ಕೋಸ್ಕರ ಇದನ್ನ ಮ್ಯಾಜಿಕಲ್ rack ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಸರ್.
ಸೊ ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇದು?
ಸರ್ ಸ್ಟಾರ್ಟ್ ಫ್ರಮ್ ನಿಮಗೆ MRP ನಿಮಗೆ ಇದು 7,000 ಇದೆ ಸರ್. ಡಿಸ್ಕೌಂಟ್ ಹೋಗ್ಬಿಟ್ಟು ನಿಮಗೆ 3,500 ಆಗುತ್ತೆ. ಸೊ ಇದು ನಿಮಗೆ 8,000 MRP ಇದೆ, ಡಿಸ್ಕೌಂಟ್ ಹೋಗಿ ನಿಮಗೆ 4,500 ಆಗುತ್ತೆ ಸರ್. ಇದು 9,000 MRP ಇದೆ, ಡಿಸ್ಕೌಂಟ್ ಹೋಗಿ 4 ರ್ಯಾಕಿಂದ ನಿಮಗೆ 5,500 ಆಗುತ್ತೆ ಸರ್. ಸೊ ಕೊನೆಯದಾಗಿ ಇದು ಸರ್, ಇದು 12,000 ರುಪೀಸ್ MRP ಇರೋದು. ಹೈಟು ನಿಮಗೆ 5.5 ಅಡಿ ಬರುತ್ತೆ.
5 rack ಸಿಗುತ್ತೆ ನಿಮಗೆ. ಒಂದು rack ಅಲ್ಲಿ ನಿಮಗೆ 3 ಜೊತೆ ಶೂ ಇಡ್ಬೋದು, 15 ಜೊತೆ ಶೂ ಇದರಲ್ಲಿ ಇಟ್ಕೋಬಹುದು ನೀವು. ಸೊ ಇದರಲ್ಲಿ ತುಂಬಾ ಸ್ಪೇಸ್ ಇರುತ್ತೆ. ಇದು ನಿಮಗೆ 12,000 ರೂಪಾಯಿ ಇರ್ತಕ್ಕಂಥ MRP ಕೇವಲ 6,500 ರೂಪಾಯಿ ಮಾತ್ರ ಸರ್. ಆಲ್ ಓವರ್ ಕರ್ನಾಟಕ ಡೆಲಿವರಿ ಕೂಡ ಅವೈಲೇಬಲ್ ಇದೆ. ಡಿಸ್ಟಿಕ್ ತಾಲೂಕ್ ಲೆವೆಲ್ ಅಲ್ಲಿ. ಬ್ಯಾಂಗ್ಳೂರ್ ಅಂತೂ ನಿಮಗೆ ಡೋರ್ ಡೆಲಿವರಿ ಕೂಡ ಅವೈಲೇಬಲ್ ಇದೆ ಸರ್. ಸರ್, ಇದನ್ನ ಪರ್ಚೇಸ್ ಮಾಡ್ಬೇಕಂದ್ರೆ ಸಿಂಪಲ್, ನಿಮ್ಮ ಮೊಬೈಲ್ ಸ್ಕ್ರೀನ್ ಅಲ್ಲಿ ಕಾಣ್ತಕ್ಕಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು ಸರ್. ಆ ಕಾಂಟ್ಯಾಕ್ಟ್ ಡೀಟೇಲ್ಸ್ನ ನಿಮಗೆ ನಮ್ಮ ಹತ್ರ ನೀವು ಹಾಯ್ ಅಂತ ಒಂದು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ರೆ, ಸೊ ನಿಮಗೆ ಯಾವುದೇ ಪ್ರಾಡಕ್ಟ್ ಆಗಲಿ, VA prime corporation ಕಡೆಯಿಂದ ನಿಮಗೆ ಶೂ ರ್ಯಾಕೆ ಆಗಿರ್ಬೋದು, ಮ್ಯಾಜಿಕ್ ರ್ಯಾಕೆ ಆಗಿರ್ಬೋದು, ವ್ಯಾಕ್ಯೂಮ್ ಕ್ಲೀನರ್ ಆಗಿರ್ಬೋದು, ವಾಷಿಂಗ್ ಮಿಷಿನ್ ಆಗಿರ್ಬೋದು, ಯಾವುದೇ ಒಂದು ಪ್ರಾಡಕ್ಟ್ ಬಗ್ಗೆ ನಾವು ಕ್ಯಾಟ್ಲಾಗ್ಸ್ನ ಕಳಿಸ್ಕೊಡ್ತೀವಿ. ಸೊ ಇದರಲ್ಲಿ ಏನು ಡಿಸೈನ್ ಇರುತ್ತೆ, ಏನು ಕಲರ್ಸ್ ಇರುತ್ತೆ, ವೇರಿಯೇಷನ್ ನಮ್ಮ ಹತ್ರ ಏನು ಸ್ಟಾಕ್ ಅವೈಲೇಬಲ್ ಇದೆ, ನಮ್ಮ ಫ್ಯಾಕ್ಟ್ರಿಯಲ್ಲಿ ಬರ್ತಕ್ಕಂಥ ಸ್ಟಾಕ್ ಏನೇನಿದೆ ನಿಮಗೆ ಡೀಟೇಲ್ಸ್ನ ಶೇರ್ ಮಾಡ್ತೀವಿ. ನೀವು ಸೆಲೆಕ್ಟ್ ಮಾಡ್ಕೊಂಡು ಆರ್ಡರ್ನ ಪ್ಲೇಸ್ ಮಾಡ್ಕೋಬಹುದು ಸರ್. ಸೊ ಆನ್ಲೈನ್ ಅಲ್ಲದೆ ನೀವು ಡೈರೆಕ್ಟ್ ಆಗಿ ಪರ್ಚೇಸ್ ಮಾಡ್ಬೇಕಂದ್ರೆ ತುಮಕೂರಲ್ಲಿ ಇರ್ತಕ್ಕಂಥ ನಮ್ಮ head office VA Prime Corporation ಸ್ಟೋರಿಗೆ ಬಂದ್ಬಿಟ್ಟು ಕೂಡ ನೀವು ವಿಸಿಟ್ ಮಾಡಿ, ಲೈವ್ ಆಗಿ ಡೆಮೋ ಕೂಡ ನೋಡ್ಬಿಟ್ಟು, ಕ್ವಾಲಿಟಿ ಎಲ್ಲ ನೋಡ್ಬಿಟ್ಟು ನೀವು ಡೈರೆಕ್ಟ್ ಆಗಿ ಕೂಡ ಪರ್ಚೇಸ್ ಮಾಡ್ಬೋದು. ಹಾಗೆ ನಮ್ಮ ಹುಬ್ಳಿಯಲ್ಲಿ ಇರ್ತಕ್ಕಂಥ ಸ್ಟೋರಲ್ಲಿ MARSSTAR ಹುಬ್ಳಿಯಲ್ಲಿ ಕೂಡ ನೀವು ವಿಸಿಟ್ ಮಾಡಿಬಿಟ್ಟು, ಸ್ಟೋರ್ ವಿಸಿಟ್ ಮಾಡಿ ಕೂಡ ಅಲ್ಲಿ ಕೂಡ ನೋಡಿ ಯಾವ ಕಲರ್ ಅವೈಲೇಬಲ್ ಇದೆ, ಏನಿದೆ ಅಂತ ಹೇಳ್ಬಿಟ್ಟು ಎಲ್ಲ ನೋಡ್ಬಿಟ್ಟು ಚೆಕ್ ಮಾಡಿ ತಗೋಬೋದು. ಅದೇ ರೀತಿ ಬ್ಯಾಂಗ್ಳೂರಲ್ಲಿ ಕೂಡ ನಮ್ಮ ಸ್ಟೋರಲ್ಲಿ ನೀವು ಹೋಗಿ ವಿಸಿಟ್ ಮಾಡಿಬಿಟ್ಟು ನೋಡಿ ಪರ್ಚೇಸ್ ಕೂಡ ಮಾಡ್ಬೋದು. ಸೊ ನಿಮಗೆ ಸ್ಟೋರಿಗೆ ಬರೋಕೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ಕಾಣ್ತಕ್ಕಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ವಾಟ್ಸಪ್ಪಲ್ಲಿ ಒಂದು ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ಸ್ಟೋರ್ ಲೊಕೇಶನ್ ಜೊತೆ ನಿಮಗೆ ಎಲ್ಲ ಡೀಟೇಲ್ಸ್ನ ಸಿಗ್ಬಿಡುತ್ತೆ. ಸೊ ಕ್ಯಾಟ್ಲಾಗ್ ಬೇಕಂದ್ರೆ ಕ್ಯಾಟ್ಲಾಗ್ ಕೂಡ ಅವೈಲೇಬಲ್ ಇರುತ್ತೆ. ನೀವು ಡೈರೆಕ್ಟಾಗಿ ಆನ್ಲೈನ್ ಆರ್ಡರ್ ಕೂಡ ಪ್ಲೇಸ್ ಮಾಡ್ಬೋದು.